ಕೊಪ್ಪಳದ ಇದರಲ್ಲಿ ಕೊಪ್ಪಳ ಗಂಗಾವತಿಯಲ್ಲಿ ಇನ್ಸಿಡೆಂಟ್ ಆಗಿದ್ದು ನಿಮಗೆ ಗೊತ್ತಿದೆಯಾ? ಗೊತ್ತಿದೆಯಲ್ಲ ಏನು ಇನ್ಸಿಡೆಂಟ್ ಆಯ್ತು ಅಂತ? ಅಲ್ಲಿ ಒಂದು ಹೋಮ್ ಸ್ಟೇ ನಡೆಸ್ತಾ ಇದ್ರು. ಹೋಮ್ ಸ್ಟೇ ನಡೆಸಬೇಕಾದ್ರೆ ಬೇರೆ ಸ್ಟೇಟಿಂದ ನಾಲ್ಕು ಜನ ಬರ್ತಾರೆ. ಅಲ್ಲಿ ನಾಲ್ಕು ಜನ ಬಂದು ಸ್ಟೇಗೆ ಬರ್ತಾರೆ, ರಾತ್ರಿ ಬರ್ತಾರೆ. ಅದರಲ್ಲಿ ಒಬ್ಬರು ಇಸ್ರೇಲಿ ಪ್ರಜೆ ಇರ್ತಾರೆ. ಅವರು ಬಂದು ಊಟ ಗೀಟ ಮಾಡ್ತಾರೆ. ನಾವು ಸ್ಟಾರ್ ನೋಡ್ಬೇಕು ಅಂತಂದು ಹೊರಗಡೆ ನಾವು ನೇಚರ್ಗೆ ಹೋಗ್ತು ಅಂತ ಎರಡು ಬೈಕಲ್ಲಿ ಹೋಗ್ತಾರೆ. ಇಬ್ರು ಲೇಡೀಸು ಮತ್ತೆ ಹೋಮ್ ಸ್ಟೇ ಮಾಡತ್ತಿರ್ತಕ್ಕಂಥ ಓನರ್ ಏನಿರ್ತಾರೆ, ಅವರು ಕೂಡ ಲೇಡಿ ಇರ್ತಾರೆ. ಅವ್ರನ್ನ ಕರ್ಕೊಂಡು ಬೈಕಲ್ಲಿ ಮೇಲೆ ಹೋಗ್ತಾರೆ. ಅಲ್ಲಿ ಹೋಗಿ ದೂರ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ಸ್ಟಾರ್ ನೋಡಕ್ಕಂತ ಹೋಗ್ತಾರೆ. ಅಲ್ಲಿ ಬೈಕಲ್ಲಿ ಅಲ್ಲಿ ಹತ್ರದಲ್ಲಿರ್ತಕ್ಕಂಥ ಮಿಸ್ಕ್ರಿಯೆಂಟ್ಸ್ ಬಂದ್ಬಿಡ್ತಾರೆ. ಮೂರು ಜನ ಬೈಕಲ್ಲಿ ಬಂದು ಅವರಿಗೆ ಮೊದಲು ಕೇಳ್ತಾರೆ, ನಮಗೆ ಡೀಸೆಲ್ ಗಾಡಿಗೆ ಪೆಟ್ರೋಲ್ ಹಾಕ್ಸೋದಕ್ಕೆ ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತ ಎಕ್ಸ್ಟಾರ್ಷನ್ ಮಾಡ್ತಾರೆ. ಅವರು ದುಡ್ಡು ಕೊಡೋದ್ರಲ್ಲಿ ಯಾಕೆ ಕೊಡಬೇಕು ಏನಂತಂದು ಅದರಲ್ಲಿ ಅದು ಇಸ್ರೇಲಿ ಪ್ರಜೆ ಇರ್ತಿರ್ತಕ್ಕಂಥವ್ರು ಒಂದು ಏಟು ಇವ್ರಿಗೆ ಹೊಡೆದು ಬಿಡ್ತಾರೆ. ಹೊಡೆದ ತಕ್ಷಣ ಅವ್ರು ಏನು ಮಾಡ್ತಾರೆ, ಮೂರು ಹುಡುಗರಿಗೆ ಸಿಟ್ಟು ಬರ್ತೀವಿ, ಇವ್ರು ಸ್ವಲ್ಪ ಕುಡಿದು ಬಿಟ್ಟಿರ್ತಾರೆ. ಕೆನಾಲ್ ಇರುತ್ತೆ, ಕೆನಾಲ್ ಮೇಲೆ ಪಕ್ಕದಲ್ಲಿ ನಿಂತಿರ್ತಾರೆ. ಆ ಮೂರು ಹುಡುಗರನ್ನು ಅವರು ಕೆನಾಲಲ್ಲಿ ತಳ್ಳಿಬಿಡ್ತಾರೆ. ತಳ್ಳಿಬಿಟ್ಟು ಅವ್ರು ಇಬ್ಬರನ್ನು ಕರ್ಕೊಂಡು ಬಂದ್ಬಿಟ್ಟು ಅವ್ರಿಬ್ಬರಿಗೂ ಕೂಡ ರೇಪ್ ಮಾಡಿಬಿಡ್ತಾರೆ. ಸೊ ಅದೇನು ಕೆನಲ್ದಲ್ಲಿ ಒಬ್ಬನು, ಇಬ್ಬರು ಈಜು ಕಂಡು ಹೊರಗಡೆ ಬರ್ತಾರೆ, ಒಬ್ಬನು ನೆಕ್ಸ್ಟ್ ಡೇ ಒಂದು ಬಾಡಿ ಸಿಗುತ್ತೆ. ಸೊ ಇದ್ರ ಮೇಲೆ ಪ್ರಕರಣ ಆಗಿರ್ತಕ್ಕಂಥದ್ದು. ಯಾಕೆ ಇಷ್ಟೊಂದು ಸೀರಿಯಸ್ ತಗೊಂಡಾರ ಗೌರ್ಮೆಂಟು ಮತ್ತು ಭಾರತ, ಇಂಡಿಯಾ ಅಂತಂದ್ರೆ, ಇಸ್ರೇಲಿ ಪ್ರಜೆ ಲೇಡಿ ಇರ್ತಾರೆ. ಸೊ ಯಾರೇ ನಮ್ಮ ದೇಶಕ್ಕೆ ಗೆಸ್ಟ್ ಬಂತಂದ್ರೆ ನಮ್ದೆಲ್ಲರಿಗೂ ಕೂಡ, ಭಾರತೀಯರು ಎಲ್ಲರಿಗೂ ಕೂಡ ಫಸ್ಟ್ ಆ್ಯಂಡ್ ಪ್ರೈಮು ಭಾಳ ಡ್ಯೂಟಿ ನಮ್ದು ನೋಡ್ತಕ್ಕಂಥದ್ದು. ಏನಾಗಬಾರ್ದು, ಇದು ಇಂಟರ್ನ್ಯಾಷನಲ್ ಲೆವೆಲ್ ಆಗಿ ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮಲ್ಲಿರ್ತಕ್ಕಂಥ ದೇಶಕ್ಕೆ ಒಂದು ಕೆಟ್ಟ ಹೆಸರು ಬರ್ತಕ್ಕಂಥದ್ದಾಗುತ್ತೆ. ಸೊ ಇದರಲ್ಲಿ ಎಲ್ಲರಿಗೂ ಕೂಡ ನಮ್ಮದು ಲ್ಯಾಪ್ಸಸ್ ಏನಾದ್ರು ಆದಾಗೆ ನಾವು ಎಚ್ಚೆತ್ಕೊಂತೀವಿ. ನಮ್ಮ ದೇಶದಲ್ಲಿ ಲೈಸೆನ್ಸು ತಗೋಬೇಕಾಯ್ತಂದ್ರೆ ಪಂಚಾಯತಿಂದ ತಗೊಂತೀವಿ, ಕೆಲವೊಂದು ಮುನ್ಸಿಪಾಲ್ಟಿಯಿಂದ ತಗೊಂತೀವಿ. ನೀವು ಸರ್ಕಾರ ಎಷ್ಟೋ ನಿಯಮಗಳನ್ನು ಮಾಡಿರುತ್ತ, ನೀವು CCTV ಹಾಕಿಕೊಳ್ಳಿ, ನಿಮ್ಮಲ್ಲಿ ಬಂದಿರತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ಫಾರಿನರ್ಸ್ ಯಾರೇ ಬಂದರು ಇಮಿಡಿಯೇಟ್ ಆಗಿ ನೀವು ಫಾರ್ಮ್ ಸಿ ಅಂತ ಒಂದಿರುತ್ತ, ಸೊ ಅದನ್ನು ನೀವು ಫಿಲಪ್ ಮಾಡಬೇಕು. ಆಮೇಲೆ ಯಾರೇ ಹೊರಗಡೆ ಯಾರೋ ಹೊಂಟ್ರಂತಂತಂದ್ರೆ ಅವ್ರು ಎಲ್ಲಿ ಹೋಗ್ತಾರ, ಯಾರು ನಿಮಗೆ ರೆಗ್ಯುಲರ್ ಆಗಿ ಟ್ಯಾಕ್ಸಿ ಕೊಡ್ತಿರ್ತಾರ ಅಥವಾ ಬೈಕ್ ಕೊಡ್ತಿರ್ತಾರ, ಸೊ ಅವ್ರು ಎಲ್ಲಿಯಾದ್ರೂ ನಿರ್ಜನ ಪ್ರದೇಶಕ್ಕೆ ಹೊಂಟ್ರ ನಿಮ್ಮದು ಗೆಸ್ಟ್ ಅವರು, ಅವ್ರ ಆ ಥರ ಹೋಗಬೇಡಿ ಅಂತ ಹೇಳ್ತಕ್ಕಂಥದ್ದಾಗಲಿ, ಅಥವಾ ಲೋಕಲ್ದವ್ರು ಯಾರನ್ನ ಕಳಿಸ್ತಕ್ಕಂಥದ್ದಾಗಲಿ, ಅಥವಾ ಪೊಲೀಸ್ ಇನ್ಫಾರ್ಮೇಷನ್ ಕೊಡ್ತಕ್ಕಂಥದ್ದು, ಸುಮಾರು ಗೈಡ್ಲೈನ್ಸ್ ಇದಾವೆ. ಬಟ್ ನಾವು ಗೈಡ್ಲೈನ್ಸ್ ಅನ್ನು ತಿಳ್ಕೊಂಡಿರಂಗಿಲ್ಲ. ನಮ್ಗೇನು ಬೇಕು, ಹೋಟೆಲ್ ಓಪನ್ ಮಾಡಬೇಕು, ಯಾಗೋ ಏನೇನೋ ಮಾಡಿ ಅಲ್ಲಿ ಹೇಳಿ, ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ ಲೈಸೆನ್ಸ್ ತಗೋಬೇಕು, ನಮ್ಮದು ಬಿಸ್ನೆಸ್ ಚೆನ್ನಾಗಾಗಬೇಕು, ನನಗೆ ಎಷ್ಟು ಈ ವರ್ಷ ಲಾಭ ಸಿಕ್ತು, ಆಮೇಲೆ ಏನು ನಾನು ಗೆಸ್ಟನ್ನ ಅಟ್ರಾಕ್ಟ್ ಮಾಡ್ಕೊಳಕ ಏನು ಬೇಕು. ಸೊ ಅದನ್ನು ನಾವು ಬರೀ ನಾವು ಲಾಭದ ಮಾತ್ರ ನೋಡ್ತೀವಿ. ಇನ್ನೊಬ್ಬರು ಎಷ್ಟು ವರ್ಷದಿಂದ ನೀವು ಏನಿದ್ದೀರಲ್ಲಿ ಮ್ಯಾನೇಜರ್, ಮಾಲೀಕರ? ಎಷ್ಟು ರೂಮ್ಸ್ ಇದೆ ನಿಮ್ಮಲ್ಲಿ? ರೂಮ್ಸ್ ಎಷ್ಟಿದೆ? ಸಣ್ಣ ಹೋಟೆಲ್ ಆದ್ರೆ ರೂಮ್ಸ್ ಎಷ್ಟಿದೆ? ರೂಮ್ಸ್.
ಹೋಟೆಲ್ ರಾಘವ.
ನಮ್ಮದು ಹೋಟೆಲ್ ಆನಂದ್ ಡಿಲಕ್ಸ್ ಅಂತೇಳಿ. ಒಟ್ಟು ನಮ್ಮ 50 ರೂಮ್ಸ್ ಇದೆ, ಒಂದು ಬಾರ್ ಇದೆ ಹಾಗೂ ಒಂದು ಉಡುಪಿ ಹೋಟೆಲ್ ಇದೆ.
ಎಷ್ಟು?
ಒಂದು 50 ವರ್ಷದ ಹಿಂದೆ ಇದೆ ಸರ್.
ಹೋಟೆಲ್ ಸತ್ಕಾರ, ಸತ್ಕಾರ ಡಿಲಕ್ಸ್. 20 ರೂಮ್ ಅದಾವ ರೀ, lodging, bar and restaurant.
CCTV ಇದೆ?
ಹ್ಞೂ ರೀ.
ಅವ್ರದ್ದು
ಎಲ್ಲರೂ ಅದಾವ ಸರ್.
ಎಲ್ಲ ಇದೆ, ಹಾಕಿರ್ತಾರೆ, ಕೆಲಸ ಮಾಡ್ತಾವ?
ಹ್ಞೂ ರೀ, ಎಲ್ಲ ವರ್ಕಿಂಗ್ ಸರ್.
ರೆಕಾರ್ಡಿಂಗ್ ಎಷ್ಟು ದಿವಸ ಬ್ಯಾಕಪ್ ಇದೆ?
ಯಾವ ನಮ್ಮ ರೀ, 15 ದಿವ್ಸಕ್ಕೆ ಬ್ಯಾಕಪ್ ಮಾಡೀವಿ.
ನೀವು ಬಂದು ನಾವು ಅಟ್ಲೀಸ್ಟ್ ರ್ಯಾಂಡಮ್ ಆಗಿ ಎಲ್ಲಾದ್ರೂ ನೋಡ್ತೀವಿ, ಅದಾವ ಇಲ್ಲ.
ಚೆಕ್ ಮಾಡಿದ್ದೆ ಸರ್ ಮೊನ್ನೆ.
ವಿಕಾಸ್ ರೆಸಿಡೆನ್ಸಿ ಬಾದಾಮಿ, ಸುರೇಶ್ ಅಲ್ಕುರ್ಗಿ ಅಂತೇಳಿ ಮ್ಯಾನೇಜರು. 19 ರೂಮ್ಗಳಿದ್ದಾವೆ, 6 ವರ್ಷದಿಂದ ಕಂಟಿನ್ಯೂ. ವಿಕಾಸ್ ರೆಸಿಡೆನ್ಸಿ.
ಎಷ್ಟು ವರ್ಷದಿಂದ ನಮ್ಮಲ್ಲಿ CCTV ಎಲ್ಲ
ಇದೆ ಸರ್.
ಚೌಕಿ ಮಠ ಅಂತ ಹೋಟೆಲ್ ರಾಜ್ ಸಂಗಮ್ ಇದೆ ಸರ್. 40 ರೂಮ್ಸ್ ಇದೆ. CCTV ಇದೆ ಸರ್, ವರ್ಕ್ ಆಗ್ತಾ ಇದೆ.
ಮೈಕ್ ಬೇಡ, ಬಿಟ್ಬಿಡಿ, ಕೇಳಿಸ್.
CCTV.
ಐದು.
Venkanna Hoskote sir, Mookambika deluxe. Mookambika deluxe.
ಎಷ್ಟು ರೂಮ್ಸ್ ಇದೆ?
15 room sir.
ಹೊರಗಡೆ ಬಂದ್ರೆ ಗೊತ್ತಾಗುತ್ತಾ?
ಒಳಗಡೆ ತ್ರೀ ಕಂಪಾರ್ಟ್ಮೆಂಟ್ ಅದಾವ ಸರ್. ಮೇಲೆ ಕೆಳಗಡೆ ಎಲ್ಲ ಕಡೆ.
ಔಟ್ ಸೈಡ್ ಹೊರಗಡೆ ಒಂದೇ ಇದೆ?
ಒಳಗಡೆ ಎರಡು ಅದಾವ.
ಹೊರಗಡೆ ಈಗ ಎಂಟ್ರಿ ಬರ್ತವಲ್ಲ, ನೋಡಕ್ ಹೋಗೋದು. ನನಗೆ ಏನ್ ಲಾಭ ಬರುತ್ತಾ ಅದು ಒಂದ್ರ ಮೇಲೆ ನಮ್ದು ಜಾಸ್ತಿ ಕಾಳಜಿ ಇರುತ್ತೆ.
ಸೆಂಟ್ರು.
ನೋಡಿ, ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಾಯ್ತಂದ್ರೆ ಫಸ್ಟು ಸೇಫ್ಟಿ ಇಂಪಾರ್ಟೆಂಟ್. ನಿಮ್ಗೆ ಯಾರೇ ಗ್ರಾಹಕ ಬರಲಿ, ಹೋಟೆಲ್ ಇರಲಿ, ನಿಮ್ಮದು ಲಾಡ್ಜಿಂಗ್ ಇರಲಿ, ರೆಸಾರ್ಟ್ ಇರಲಿ, ಅವರು ಬಂದಿರತಕ್ಕಂಥದ್ದು ಸೇಫ್ಟಿ ನಿಮ್ಮದು ಜವಾಬ್ದಾರಿ ಅದು. ಹಂಗಿತ್ತಂದ್ರೆ ಬಿಸ್ನೆಸ್ ಮಾಡ್ಬೇಕು. ನಾನು ಬಂದಂಥ ಗೆಸ್ಟಿಗೆ 100% ನಾನು ಸೇಫ್ಟಿ ಆಗಿ ಕೊಡ್ತೀನಿ. ಹೇಗೆ ಅವ್ರು ನಗ್ತಾ ನಗ್ತಾ ಬರ್ತಾ ಇರ್ತಾರ, ವಾಪಸ್ ನಗ್ತಾನೆ ಹ್ಯಾಪಿಲಿ ಹೋಗ್ಬೇಕಂಬುದು ನಿಮ್ಮ ದೃಷ್ಟಿಯಲ್ಲಿ ಫಸ್ಟ್ ಬರ್ಬೇಕದು. ನೀವು ಬಂದ ತಕ್ಷಣ ಅವ್ರಿಗೆ ಯಾವ ಥರ ನೋಡ್ಕೊಳೋದು, ರೂಮ್ ಚೆನ್ನಾಗಿರಲ್ಲ ಇರ್ತಕ್ಕಂಥದ್ದು, ಊಟ ಯಾವುದು ಕೊಟ್ಬಿಡ್ತಕ್ಕಂಥದ್ದು, ಸೊ ಆ ಥರ ದಯವಿಟ್ಟು ಫಾರಿನ್ ಗೆಸ್ಟ್ಗಳಿಗೆ ಆಗಲಿ ಮತ್ತು ಬೇರೆ ರಾಜ್ಯಗಳು ಬಂದಂಥವ್ರಿಗೆ ಮಾಡಬೇಡಿ. ನಿಮ್ಮದು ಲೈಸೆನ್ಸು ವ್ಯಾಲಿಡ್ ಕಂಪಲ್ಸರಿ ನಿಮ್ಮದು ಫುಲ್ಫಿಲ್ ಆಗಿರ್ತಕ್ಕಂಥದ್ದು ಆಗ್ಬೇಕು. ನೀವು ಪಂಚಾಯತಿಯಿಂದ ತಗೊಂಡಿರಿ ಅಥವಾ ಮುನ್ಸಿಪಾಲ್ಟಿಯಿಂದ ಆದರೂ ತಗೊಂಡಿರಿ. ಎರಡನೇದು, ಕಡ್ಡಾಯವಾಗಿ CCTV ಹಾಕ್ಬೇಕು. ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆಕ್ಟ್ ಇದೆ. ಸೊ ಅದರ ಪ್ರಕಾರ ಕಂಪಲ್ಸರಿ ಆಗಿ ನೀವು CCTV ಹಾಕೊಂಡಿರಬೇಕು. ನಂಬರ್ಸ್ ಇದೆ, ಎಷ್ಟು ನಂಬರ್ CCTV ಹಾಕ್ಬೇಕು ಮತ್ತೆ ಎಲ್ಲಿ ಹಾಕ್ಬೇಕು, ಎಲ್ಲೆಲ್ಲಿ CCTV ಹಾಕ್ಬೇಕು ಎಂಬುದು ಕೂಡ ಅದು ಪಬ್ಲಿಕ್ ಸೇಫ್ಟಿ ಆಕ್ಟ್ ಒಳಗಡೆ ಕ್ಲಿಯರ್ ಕಟ್ ಆಗಿ ನಮೂದು ಮಾಡಿದೆ ಕರ್ನಾಟಕ ಸರ್ಕಾರ. ಸೊ ಅದರ ಸಂಬಂಧ ನೀವು ಕಂಪಲ್ಸರಿ ಹಾಕಿರ್ಬೇಕಾದ್ರೆ ನಿಮ್ಗೆ ಹಾರ್ಡ್ಲಿ 1 ಲಕ್ಷ ರೂಪಾಯಿ ಆಗ್ಬೋದು ನಿಮ್ಗೆ, ಚೆನ್ನಾಗಿ ನೀವು ಮೇಂಟೈನ್ ಮಾಡಿದ್ರೆ ಅಂತಂದ್ರೆ.
ಸೊ ಅದನ್ನ ನೀವು ಬೇಕಿದ್ರೆ ಬಂದಿರತಕ್ಕಂಥದ್ದನ್ನು 15 ರೂಪಾಯಿ 20 ರೂಪಾಯಿ ಜಾಸ್ತಿ ಮಾಡ್ಬೋದು, ಅಂದ್ರೆ ಒನ್ಸ್ ಫಾರ್ ಆಲ್. ಅದನ್ನ ಇದಿಷ್ಟು ಇನ್ವೆಸ್ಟ್ಮೆಂಟ್ ಅಲ್ಲಪ್ಪ, ಇದು ಯಾರು ಕೇಳ್ತಾರ ಅಂತ ಕೇಳಬೇಡಿ. ನಿಮ್ದು ಗ್ರಹಚಾರ ಕೆಟ್ಟಿತ್ತಂದ್ರೆ ಎಂದಾದ್ರೂ ಒಂದಿನ ಈ ತರ ಬಂದ ಪ್ರಾಬ್ಲಮ್ ಬಂದಾಗ ಎಂಟೈರ್ ನಿಮ್ದು ಜನರೇಷನ್ ಟು ಜನರೇಷನ್ ನಿಮ್ದು ಬಿಸ್ನೆಸ್ ಬಂದಾಗ ಬರುತ್ತೆ. CCTV compulsory ಹಾಕ್ಬೇಕು, ಬ್ಯಾಕಪ್ ಅದ್ರದ್ದು ಇರಬೇಕು. ಅಟ್ಲೀಸ್ಟ್ ಮಿನಿಮಮ್ ಅಂತಾದ್ರೂ ಪಬ್ಲಿಕ್ ಸೇಫ್ಟಿ ಆಕ್ಟ್ ಒಳಗಡೆ 3 ಮಂತ್ಸ್ ಅಲ್ಲಿ ಇದೆ. ಆ 3 ಮಂತ್ಸ್ ಒಳಗಡೆ ನಾವು ಎನಿ ಟೈಮ್ ಆದ್ರೂ ಪೊಲೀಸ್ ಅವರಿಗೆ ಅಥಾರಿಟಿ ಇದೆ, ಅಧಿಕಾರ ಇದೆ ಪರಿಶೀಲನೆ ಮಾಡ್ತಕ್ಕಂಥದ್ದು, ನೀವು ಹಾಕಿದಾರೋ ಇಲ್ಲ ಅಂತ. ಫಸ್ಟ್ ಇನ್ಸ್ಟೆಂಟ್ ಅಲ್ಲಿ 20,000 ರೂಪಾಯಿ ದಂಡ ಇದೆ. ಮತ್ತೆ ನಾವು ನೀವು ಹಾಕಿಲ್ಲ ಒಂದು ವೀಕ್ ಒಳಗಡೆ ಟೈಮ್ ಕೊಡ್ತೀವಿ, 20,000 ದಂಡ ಹಾಕಿ ಒಂದು ವಾರದೊಳಗಡೆ ಹಾಕಿಲ್ಲ ಅಂತಂದ್ರೆ ನಿಮ್ದು ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದಕ್ಕೆ ಕ್ರಮವನ್ನು 100% ತಗಂತಾರೆ, ಕ್ರಮನ ತಗಂತಾರೆ. CCTV ಹೆಂಗ ಹಾಕಿರ್ಬೇಕಂತಂದ್ರೆ ಯಾರೇ ನಿಮ್ದು ಎಲ್ಲರೂ ಒಳಗಡೆ ಹಾಕಂತ ಜಾಸ್ತಿ, ಯಾಕಂದ್ರೆ ನಮ್ಮ ಸೇಫ್ಟಿ ಹೊರಗಡೆ ಬರ್ತಕ್ಕಂಥವ್ರು ಯಾರಿಗಾದ್ರೂ ಡೇಂಜರ್ ಅದು. ನಿಮ್ದು ಹೋಟೆಲ್ಗೆ ಆಯ್ತು, ನಿಮ್ಮ ಹೋಟೆಲಲ್ಲಿ ಆಗಿಲ್ಲ ಅಂತಂದ್ರೂ ಕೂಡ ರೋಡ್ ಸೈಡ್ ಅಟ್ಲೀಸ್ಟ್ ಕವರ್ ಮಾಡಂಗ ಒಂದು ಇರಲೇಬೇಕು CCTV ಎಲ್ಲರದ್ದು ಕೂಡ. ನೀವು ಬರೀ ಎಲ್ಲರೂ ಒಳಗಡೆ ಹಾಕೊಂಡಿರ್ತಾರೆ, ನಮ್ದು ಅಂಗಡಿ ಇರಲಿ, ಶಾಪ್ ಇರಲಿ, ಏನೇ ಇರಲಿ, ಒಳಗಡೆ ಏನಾಯ್ತು ಅಂತಂದ್ರೆ ನೋಡ್ಕೊಂತಾರೆ. ಹೊರಗಡೆ ದಯವಿಟ್ಟು ಕೂಡ ಒಂದು ಅಥವಾ ಎರಡು ಕ್ಯಾಮ್ರಾ ನೀವು ಏನು ಹಾಕೊಂಡಿರ್ತೀರಿ, ಒಂದು ಹೊರಗಡೆ ಮುಖ ಎಂಟೈರ್ ನಿಮ್ದು ಏರಿಯಾ ಇರ್ತಕ್ಕಂಥದ್ದು 50 ಮೀಟರ್ ಇಂದ 50 ಫೀಟ್ ಇಂದ 100 ಫೀಟ್ ಏನ್ ಬರುತ್ತಾ ದಯವಿಟ್ಟು ಕವರ್ ಆಗ್ತಾ ರೀತಿಯಿಂದ ಹಾಕೊಳ್ಳಿ. ಬ್ಯಾಕಪ್ ಮಿನಿಮಮ್ 30 ಡೇಸ್ 3 ಮಂತ್ಸ್ ಇರಲೇಬೇಕು. ಇದು ಲೈಫ್ ಲಾಂಗ್ ಒಂದ್ಸಲ ಹಾಕ್ಸ್ತಕ್ಕಂಥದ್ದು. ಒಳ್ಳೆ ಕ್ವಾಲಿಟಿದು CCTV ಹಾಕ್ಸಿ. ಸುಮ್ಮನೆ ನಿಮಗೆ CCTV 1,000 ರೂಪಾಯಿನೂ ಸಿಗುತ್ತಾ, 10,000 ರೂಪಾಯಿನೂ ಸಿಗುತ್ತಾ, 30,000 ರೂಪಾಯಿನೂ ಸಿಗುತ್ತೆ. ಯಾರು ಬಂದು ಚೆಕ್ ಮಾಡಲ್ಲ ಬಿಡು ಅಂತ ಹೇಳ್ಬಿಟ್ಟು ನೀವು ಬರೀ ಅದು ಸಣ್ಣದು ಹಾಕ್ಸಿದ್ರಿ ಅಂತಂದ್ರೆ ನೀವು 1,000 ಕೊಟ್ಟಿದ್ರಂದ್ರೆ ಅದು ಒಂದೇ ತಿಂಗಳ ಕೆಲಸ ಮಾಡುತ್ತೆ. ನೀವು ಯಾರು ದುಡ್ಡು ಕೊಡ್ತಾರೆ ಅದ್ರಂಗೆ ಕೆಲಸ ಮಾಡ್ತಾರೆ. ದಯವಿಟ್ಟು ಒಳ್ಳೆ ಕ್ವಾಲಿಟಿ ಹಾಕ್ಸಿ. ನೀವು ಅಟ್ಲೀಸ್ಟ್ ಇರ್ತಕ್ಕಂಥ ಓನರ್ ಮ್ಯಾನೇಜರ್ ಅದನ್ನ ಡೈಲಿ ಒಂದ್ಸಲ ಚೆಕ್ ಮಾಡಿ, ನಂದು ಚೆನ್ನಾಗಿ ಐತಲ್ಲ, ಕೆಲಸ ಮಾಡ್ತಾವ ಇಲ್ಲ ಅದು ಅಂತ. ನಾವು ಸುಮಾರು ಸಲ ನೋಡಿರ್ತೀವಿ ಘಟನೆ ಆದಾಗ, ಸರ್ ನಿನ್ನೆ 2 ದಿವಸ ಆಯ್ತು ಕೆಟ್ಟಿತ್ತು, 3 ದಿವಸ ಆಯ್ತು ಕೆಟ್ಟಿತ್ತು ಅಂತೆಲ್ಲ. ಕಂಪಲ್ಸರಿ ಇರ್ತಕ್ಕಂಥದ್ದು ನಮ್ದು ಪಬ್ಲಿಕ್ ಸೇಫ್ಟಿ ಆಕ್ಟ್ ಒಳಗಡೆ ಮತ್ತೆ ನಮ್ಗೆ ಅಧಿಕಾರ ಇದೆ. ತಹಸೀಲ್ದಾರ್ ಅವರಿಗೆ ಮತ್ತೆ ಪೊಲೀಸರಿಗೆ ಒಂದು ಕಾಪಿ ಕೊಡ್ಲೇಬೇಕು ವೀಕ್ಲಿ ಎವ್ರಿ ಮಂಡೇ. ಆ ಕಾಪಿನ ನೀವು CCTV run ಇರ್ತಕ್ಕಂಥದ್ದು ನಾವು ಸರ್ಪ್ರೈಸ್ ಆಗಿ ನಾವಾಗ್ಲಿ ರೆವಿನ್ಯೂ ಆಫೀಸರ್ ಆಗಲಿ ಮುನ್ಸಿಪಾಲಿಟಿ ಆಗಲಿ ಬಂದು ಚೆಕ್ ಮಾಡ್ತೀವಿ. 100% ತೊಂದರೆ ಕೊಡ್ತೀವಿ. ಯಾಕಂದ್ರೆ ನಿಮ್ಮಿಂದ ನೀವು ಚೆನ್ನಾಗಿ ಮಾಡ್ಕೊಳ್ಳಲ್ಲ, ನೀವು ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮ ಸಂಬಂಧ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತಾ, ಊರಿಗೆ ಕೆಟ್ಟ ಹೆಸರು ಬರುತ್ತಾ, ಕೆಟ್ಟ ಹೆಸರು ಬರುತ್ತಾ. ನೀವು ಒಂದು ನಿಮ್ಮ ಲಾಭಕ್ಕೆ ಹೋಗಿ ನಾವೆಲ್ಲ ಯಾಕೆ ಕೆಟ್ಟ ಹೆಸರು ತಗೋಬೇಕಂತ ನಾವು ಇನ್ಮೇಲೆ ಸೀರಿಯಸ್ ಆಗಿ ಅದ್ರ ಮೇಲೆ ಇಂಪ್ಲಿಮೆಂಟ್ ಮಾಡ್ತೀವಿ. ದಯವಿಟ್ಟು ಕೋಪರೇಷನ್ ಇರಬೇಕು. ಮಾಡಿಲ್ಲ ಅಂತಂದ್ರೆ ನಾವು ಕಾನೂನು ಪ್ರಕಾರ ಆಕ್ಷನ್ ತಗೋತೀವಿ.
ಎರಡನೇದು, ಯಾರೇ ಫಾರಿನರ್ಸ್ ಬರಲಿ ನಿಮ್ಮ ಹತ್ರ ಕಂಪಲ್ಸರಿ ಇಂಟಿಮೇಷನ್ ಕೊಡಲೇಬೇಕು ಪೊಲೀಸ್ ಸ್ಟೇಷನ್. ನಿಮ್ಮದು ಫೋನ್ ತಗೊಳ್ಳಿ, ನೀವು ಬಂದು ಕೊಡ್ಬೇಕಂತೂ ಏನಿಲ್ಲ. ನಮಗೆ ಪೊಲೀಸ್ ಸ್ಟೇಷನ್ ನಂಬರ್ ಇರುತ್ತಾ, ಸಬ್ ಇನ್ಸ್ಪೆಕ್ಟರ್ದಾದ್ರೆ ಇಟ್ಕೊಳ್ಳಿ, ಸರ್ಕಲ್ ಇನ್ಸ್ಪೆಕ್ಟರ್ದಾದ್ರೆ ಇಟ್ಕೊಳ್ಳಿ, DSPದವ್ರದ್ದು ಇಟ್ಕೊಳ್ಳಿ, SP ಆಫೀಸ್ದು ಇಟ್ಕೊಳ್ಳಿ, ನಮ್ಮದು ಪರ್ಸನಲ್ ನಂಬರ್ ಇಟ್ಕೊಳ್ಳಿ. ಎಲ್ಲಿಯಾದ್ರೂ ಒಂದು ಕಡೆ ನೀವು ವಾಟ್ಸಪ್ ಇದೆ, ದಯವಿಟ್ಟು ನಮ್ಮದು ಸರ್ಕಾರದ ಇರ್ತಾವೆ, ಒಂದು ವಾಟ್ಸಪ್ ಮೂಲಕ ಆದರೂ ಮೆಸೇಜ್ ಕಳಿಸಿ, ಒಂದು ಫೋನ್ ಮಾಡಿ ಹೇಳಿ, ಈ ಥರ ಬಂದಿದ್ದಾರ ನಮ್ಮಲ್ಲಿ ಇರ್ತಾರ ಅಂತ ಇಂಟಿಮೇಷನ್ ಕೊಟ್ಟರೆ ಫರ್ದರ್ ಅವ್ರು ಎಲ್ಲಿ ಹೋಗ್ತಿರ್ತಾರೆ ಏನಂಬುದು ನಮ್ಮದು ಪೊಲೀಸ್ದು ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದಾಗಲಿ, ಏನು ಅವರಿಗೆ ಸೆಕ್ಯೂರಿಟಿ ಇರ್ತಕ್ಕಂಥದ್ದು, ಯಾವ ರೂಟಲ್ಲಿ ಹೋಗ್ತಾರೆ ಅನ್ನೋ ಒಂದು ಪೆಟ್ರೋಲಿಂಗ್ ವೆಹಿಕಲ್ ಇರ್ತಾವೆ, ಅದ್ರದ್ದು ವ್ಯವಸ್ಥೆ ನಾವು ಮಾಡ್ತೀವಿ. ಯಾವ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಿ ಮರಿಬೇಡಿ. ಸ್ಟೇಷನ್ ತಗೊಂಡು ನಿಮ್ದು ಇಮೇಲ್ ಆದರೂ ಕಳಿಸಿ, ನಿಮ್ದು ಎಲ್ಲದೂ ಕೂಡ ಇಮೇಲ್ ಇಟ್ಕೊಳ್ಳಿ. ಮತ್ತೆ ನಮ್ದು 112 number emergency contact emergency contact ನಂಬರ್ಗೆ ನಿಮ್ಮ ಹೋಟೆಲಲ್ಲಿ ಲಾಡ್ಜಲ್ಲಿ ಹಾಕ್ಬಿಡಿ. 112 ಅಂತ ದೊಡ್ಡದಾಗಿ ಬರೆದು ನಮ್ದು ಬೇಕಿದ್ರೆ ಒಂದಿದೆ ನಿಮ್ದು ಸ್ಯಾಂಪಲ್ ಹೆಂಗಿರುತ್ತೆ ಅಂತ ಅದನ್ನ ಕೊಡ್ತೀವಿ. ಇಲ್ಲೇ ಬೇಕಿದ್ರೆ ಒಬ್ರಿಗೆ ಯಾರಿಗಾದ್ರೂ ಮಾಡಿಸಿ ಸರ್ಕ್ಯುಲೇಟ್ ಮಾಡ್ಬೋದು. ಆ ನಂಬರ್ ಹಚ್ಚಿ 11 ಫಾರ್ ಎನಿ ಎಮರ್ಜೆನ್ಸಿಗೆ ಕಾಲ್ 112 ಅಂತ ನಂಬರ್ ಮಾಡಿದ್ರೆ ಅಂತಂದ್ರೆ ಅಟ್ಲೀಸ್ಟ್ ನನ್ನದು ಅನುಕೂಲ ಆಗುತ್ತೆ. ಅಲ್ಲಿ ನಿಮ್ಮಲ್ಲಿ ಬರ್ತಾರ, ನಿಮ್ಮಲ್ಲಿ ಲೋಕಲ್ ಇರ್ತಾರೆ, ಗೊತ್ತಿರ್ತಾರೆ ಯಾವ ಪ್ಲೇಸಿಗೆ ಹೋಗ್ಬೇಕು, ಯಾವ ಪ್ಲೇಸಿಗೆ ಹೋಗ್ಬಾರ್ದು, ಎಲ್ಲಿ ನೀರಲ್ಲಿ ಇಳಿಯಕ್ಕೆ ಹೋಗ್ತಾರ, ಎಲ್ಲಿ ನೀರಲ್ಲಿ ಇಳಿಬಾರ್ದು. ಸ್ವಲ್ಪ ಇಮಿಡಿಯೇಟ್ ಆಗಿ ತಾವು ಸ್ವಲ್ಪ ಗೈಡೆನ್ಸ್ ಬರೆದು ಹಾಕೊಂಡಿರಿ. ನಿಮ್ಮ ನಿಮ್ಮ ಪ್ಲೇಸಲ್ಲಿ ಇರ್ತಕ್ಕಂಥದ್ದು, ಎಲ್ಲಿ ನೀರಲ್ಲಿ ಇಳಿಬಾರ್ದು ನೈಟ್ ಟೈಮ್ದಲ್ಲಿ, ಯಾವುದು ನಿರ್ಜನ ಪ್ರದೇಶ ಇರ್ತ ಅಂತ ನಿಮ್ಗೆ ಗೊತ್ತಿದ್ದಿರ್ತ, ದಯವಿಟ್ಟು ಅವ್ರಿಗೆ ಇಂಟಿಮೇಷನ್ ಕೊಡಿ. ಮೂರನೇದು, ನಿಮ್ದು ರೇಟ್ಸ್ ಡಿಸ್ಪ್ಲೇ ಆಗಿರ್ಬೇಕು ಕಂಪಲ್ಸರಿ. ಅದನ್ನ ರೇಟ್ಸ್ ಮಾತ್ರ ಡಿಸ್ಪ್ಲೇ ಆಗಿರ್ತಕ್ಕಂಥದ್ದು ಇದೆ. ಹೋದ್ಮೇಲೆ ಕೂಡ ಅವರಿಗೆ ಸ್ವಲ್ಪ ಅವರು ಯಾರು ಸಂಬಂಧಿಕರು ಇರ್ತಾರೆ, ರಿಲೇಷನ್ಸ್ ಇರ್ತಾರೆ, ನಿಮ್ದು ಏನು ಪ್ರೊಸೀಜರ್ ಇದೆ, ID card ತಗೊಂತಕ್ಕಂಥದ್ದು, ಅದನ್ನ ಸ್ವಲ್ಪ ನೀವು ಕೂಡ ಪೊಲೀಸರಿಗೆ ಹೇಳಿದ ಮೇಲೆ ಸ್ವಲ್ಪ ಪರ್ಸನಲ್ ಕೇರ್ ತಗೊಳ್ಳಿ. ಹೋದ್ರು ಡ್ರೈವರ್ ಯಾರೋ ಇರ್ತಾರೆ, ನಿಮ್ದು ಲೋಕಲ್ ಡ್ರೈವರ್ ಹೋಗಿರ್ತಾನೆ, ಅವನಿಗಾದ್ರೂ ಫೋನ್ ಮಾಡಿ ಕೇಳ್ತಕ್ಕಂಥದ್ದು ಆಗ್ಬೇಕು. ಇಲ್ಲ ಅವನಿಗಾದ್ರೂ ನಿಮ್ಮ ಮ್ಯಾನೇಜರ್ಗಳಿಗೆ ಫೋನ್ ಮಾಡಿ ಹೇಳಕ್ಕೆ, ಈ ಪ್ಲೇಸಿಗೆ ಬಂದಿದ್ದೀವಿ, ರೀಚ್ ಆಗಿದ್ದೀವಿ ನಾವು, ಏನು ಸಮಸ್ಯೆ ಇಲ್ಲ ಅಂಬೋದನ್ನ ಜಸ್ಟ್ ಸ್ವಲ್ಪ ಕೇರ್ ತಗೊಂತಕ್ಕಂಥದ್ದು ಆಗ್ಬೇಕು. ಆಮೇಲೆ ನಿಮ್ಮಲ್ಲಿ ಬಾದಾಮಿಗೆ ಐಹೊಳೆ, ಪಟ್ಟದಕಲ್ಲು, ನಮ್ದು ಹುನಗುಂದಕ್ಕೆ ಯಾವ ಸೀಸನಲ್ಲಿ ಬರ್ತಾರೆ ಜಾಸ್ತಿ ಎಂಬುದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಆ ಸಮಯದಲ್ಲಿ ನೀವು ವೆರಿ ಕಾನ್ಷಿಯಸ್ ಆಗಿರ್ತಕ್ಕಂಥದ್ದು ಕಂಪಲ್ಸರಿ ಆಗಲೇಬೇಕು. ಮತ್ತು ಊರಲ್ಲಿ ಸಣ್ಣ ಪುಟ್ಟದು ಏನಾದರೂ ಸಮಸ್ಯೆಗಳು ಇರ್ತಾವ ಅವರಿಗೆ, ಯಾರೋ ರೇಟು ಜಾಸ್ತಿ ಕೊಡ್ತಕ್ಕಂಥದ್ದಾಗಲಿ, ಏನೋ ಯಾವಾಗೂ ಆಗಲ್ಲ, ವರ್ಷದಾಗ ಒಂದ್ಸಲ, 2 ವರ್ಷಕ್ಕೆ ಒಂದ್ಸಲ ಏನೋ ಸಣ್ಣ ಪುಟ್ಟ ಗಲಾಟೆ ಆಗಿಬಿಡು ಆಗ್ತಿರ್ಬೋದು. ಸೊ ಅದನ್ನು ಇಮಿಡಿಯೇಟ್ ಆಗಿ ನಿಮ್ಮ ಡ್ರೈವರ್ ಯಾರು ಹೋಗಿರ್ತಾರೆ ಅಥವಾ ನಿಮ್ಮ ಗಮನಕ್ಕೆ ಬಂತಂತಂದ್ರೆ ಕೂಡಲೇ ಅದನ್ನಲ್ಲೇ ಮುಚ್ಚಿ ಹಾಕಕ್ಕೆ ಪ್ರಯತ್ನ ಮಾಡಬೇಡಿ.
ಇವತ್ತಿನ ದಿನ ರಾಜ್ಯದ ವಿವಿಧ ವಿವಿಧ ಪ್ರವಾಸಿ ತಾಣ, ರೆಸಾರ್ಟ್ ಹಾಗೂ ಹೋಮ್ ಸ್ಟೇಗಳಲ್ಲಿ ಪ್ರವಾಸಿಗರ ಭದ್ರತೆ ಕುರಿತು ಮಾನ್ಯ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಕೆಲವೊಂದಿಷ್ಟು ವಿಷಯಗಳನ್ನು ಚರ್ಚಿಸಲು ಬಂದಿದ್ದಾರೆ. ಮಾನ್ಯ SP ಸಾಹೇಬರು, ದಕ್ಷ ಅಧಿಕಾರಿಗಳು
ಅವೆಲ್ಲ ಬೇಡಪ್ಪ ಮನೇಲಿ.
ಇದ್ದಾರೆ. ನಮ್ಮ ಬಾದಾಮಿ ಠಾಣೆ ವತಿಯಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅದೇ ರೀತಿ ಮಾನ್ಯ DSP ಸಾಹೇಬರು, ಉಮ್ಮುದ್ ಸಾಹೇಬರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಮಾನ್ಯ CPI ಸಾಹೇಬರು ಬಾದಾಮಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಚೀಫ್ ಆಫೀಸರ್ ಡಾಂಗೆ ಸಾಹೇಬರು ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಪ್ರಮುಖವಾಗಿ ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಮುಂದಿನ ಕಾರ್ಯಕ್ರಮ ಮಾನ್ಯರ ನಡೆಸಿಕೊಡುವಂತ ವಿನಂತಿಸಿಕೊಳ್ತೇನೆ.
ಕ್ಲರ್ಕಿಂಗ್. ಎಷ್ಟು ರೂಮ್ ಇದೆ? 39.
ನಿಮಗೆ.
14 ರೂಮ್, 4.
ಅಲ್ಲಿ
ಬಾದಾಮಿ ತಾಲೂಕು.
ನಮ್ಮ ಹತ್ರ 35 ರೂಮ್ ಇದೆ. ಆಲ್ಮೋಸ್ಟ್ ನನ್ನ ಹತ್ರ 27ರಿಂದ 20 years camera ಇದೆ ಸರ್.
ತಾವಲ್ಲಿ ಮ್ಯಾನೇಜರ?
ಸರ್, 14 ಕ್ಯಾಮ್ರಾ ಇದೆ.
14 ಕ್ಯಾಮ್ರಾ. ರೂಮು?
22 ರೂಮ್.
22 ರೂಮ್. ಎಷ್ಟು ನಿಮ್ದು ಬ್ಯಾಕಪ್ ಎಷ್ಟು ದಿನ?
ಬ್ಯಾಕಪ್ ನಮ್ದು 8 ದಿನ, 8 ದಿನ.
8. ನೆಕ್ಸ್ಟ್.
ಸ್ಟರ್ಲಿಂಗ್ ಪ್ಯಾಲೇಸ್ ಇದೆ ಸರ್.
ಬರ್ಲಿನ್ ಪ್ಯಾಲೇಸ್.
36 ಕ್ಯಾಮ್ರಾ.
ರೂಮ್ ಎಷ್ಟಿದೆ?
23.
23 ಇದೆ.
ನೀವು ಸಿಫಾರ್ಸು ಕೊಡ್ರಿ ಪಂಚಾಯತ್.
ರಾಯಲ್ ಡಿಲಕ್ಸ್ ಎಷ್ಟು ರೂಮ್ ಇದೆ?
15 ಸರ್, 15.
15. CCTV?
ಇದೆ.
ಕ್ಯಾಮ್ರಾ 14 ಕ್ಯಾಮ್ರಾ ಇದೆ.